ನಿಮ್ಮ ರಾಜತಾಂತ್ರಿಕ ಪಾಸ್ಪೋರ್ಟ್ ಬಗ್ಗೆ ಹೇಳ್ತೀರಲ್ಲ, ಅದರ ಕಾನೂನುಗಳು ಏನಿದೆ ಗೊತ್ತಿದೆಯಾ? ನೀವು ಮಾಧ್ಯಮದಲ್ಲಿ ಪಾಪ ಅವರೇನೋ ಹೇಳಿದ್ರು ಏನೋ ಹೇಳ್ತೀರಿ ನೀವು, ಆದರೆ ಅದರದೇ ಆದಂಥ ಕಾನೂನಿನ ವ್ಯಾಪ್ತಿಯೊಳಗೆ ಈಗ ಪ್ರಜ್ವಲ್ ಅವ್ರನ್ನ ಈಗೇನು ಪತ್ರ ಬರೆದು ಬಿಟ್ರಲ್ಲ ಕರ್ಕೊಂಬರೋದಕ್ಕೆ, ಅದು ಸದ್ಯಕ್ಕೇನಾಗಲ್ಲ, ನೋಟಿಸ್ ಕೊಟ್ಟಿದ್ದಾರೆ. ನಾವು ಯಾತಕ್ಕೆ ಇದೆಲ್ಲ ಪ್ರೋಸೆಸ್ಗಳು ಇವೆಲ್ಲ ಮತ್ತಿನ್ನೆಷ್ಟು ದಿವಸಗಳಾಗುತ್ತೋ ಅಂತೇಳಿ ಅವನು ಎಲ್ಲಿದ್ದರೂ ಬಾ ಅಂತ ದೇವೇಗೌಡರಷ್ಟು ಎಚ್ಚರಿಕೆ ಕೊಟ್ಟು ಕರೆಸಿದರೆ ದೇವೇಗೌಡರ ಬಗ್ಗೆ ಇಷ್ಟು ಲಘುವಾಗಿ ಒಬ್ಬ ಮುಖ್ಯಮಂತ್ರಿ ಮಾತಾಡ್ತಾರೆ ಅಂದರೆ ಎಷ್ಟು ವರ್ಷ ಅವ್ರ ಜೊತೆ ಕೆಲಸ ಮಾಡಿದ್ದೀರಿ ನೀವು? ಅವ್ರು ಯಾವ ಮಟ್ಟಕ್ಕೆ ರಾಜಕಾರಣ ಮಾಡ್ಕೊಂಬಂದಿದ್ದಾರೆ ದೇವೇಗೌಡರು? ನಿಮಗೆ ಅನುಭವ ಇಲ್ಲ ದೇವೇಗೌಡರ ಬಗ್ಗೆ? ಇವತ್ತು ನಿಮ್ಮ ಕುಟುಂಬದಲ್ಲಿ ನಡೆದಂಥದ್ದು ನೀವು ಕಳಿಸಿದ್ರ ಅವಾಗ ನಿಮ್ಮ ಮಗನ್ನ? ನಾಚಿಕೆ ಆಗೋದಿಲ್ವ ನಿಮಗೆ ಮುಖ್ಯಮಂತ್ರಿಗೆ? ನನಗೆ ಇದರಿಂದ ಏನಿದೆ, ಇದು ನಾನು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ನಾನು ಮಾಡ್ತಾಯಿದ್ದೀನೋ ನೀವು ಮಾಡ್ಕೊಂಡಿದ್ದೀರೋ? ಯಾರಪ್ಪ ಚರ್ಚೆ ಮಾಡಿದ್ದು ನಿಮ್ಮ ಟೆಲಿಫೋನಲ್ಲಿ? ಅದೆಂಥದ್ದು ಆ ದೇವರಾಜೇಗೌಡರ ಬಗ್ಗೆ ನಿಮ್ಮ ಕಾಂಗ್ರೆಸ್ನವರು ಅದೇನೋ ಟ್ವೀಟ್ ಮಾಡಿದ್ದೀರಲ್ಲಪ್ಪ, ಬ್ರದರ್ ಸ್ವಾಮಿ ಜೊತೆ ಅದೆಂಥದ್ದು ಹೊಂದಾಣಿಕೆ ಮಾಡ್ಕೊಂಡು ಬ್ರದರ್ ಸ್ವಾಮಿನೇ ಆಡಿಯೋ ಬಿಡ ಇದು ಅದೇ ವಿಡಿಯೋ ಪೆನ್ ಡ್ರೈವ್ ಬಿಟ್ಟವನೇ ಅಂತ ಹೇಳಿ ಈ ಮಟ್ಟಕ್ಕೆ ಈ ಚಿಲ್ಲರೆ ರೀತಿಯಲ್ಲಿ ಇದೊಂದು ಪಕ್ಷವ, ಇದು ಕಾಂಗ್ರೆಸ್ ಪಕ್ಷ. ಗೌರವ ಇದೆಯಾ ನಿಮಗೆ? ಮಾನ ಮರ್ಯಾದೆ ಇದೆಯಾ?